ನೋಡಪ್ಪ, ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಸ್ ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಬೇಕಾದ ಚಾರಿಟಿ ಕೇಸ್ಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಬೇಕಾದ ಚಾರಿಟಿಗಳನ್ನ ನಾವು ಕೊಡ್ತಾ ಇರ್ತೀವಿ. ಯಾವುದೇ ಚಾರಿಟಿ ಏನಾದ್ರು ಸಣ್ಣ ಪುಟ್ಟ ಚಾರಿಟಿ ಆಗಿರ್ಬೋದು, ಸ್ಕೂಲ್ ಫೀಸು, ಹಾಸ್ಪಿಟಲ್ ಬಿಲ್ಗಳು ಎಲ್ಲ ಸಹಾಯ ಮಾಡಿರ್ಬೋದು. ಮಿಕ್ಕಿದ ವಿಚಾರ ನೋಡೋಣ, ಏನೇನ್ ಮಾಡ್ತಾರೆ ಅಂತೇಳಿ ನೋಡೋಣ.
ಅಲ್ಲ, ರಾಜಕೀಯ ಪ್ರೇರಿತ ದಾಳಿಗಳು ಅಂತ ರಣದೀಪ್ ಸುರ್ಜೇವಾಲಾ ಸಾಹೇಬ್ರು ಹೇಳ್ಯಾರ.
I stand by whatever my chief ಅಷ್ಟೇ. ನಾನು ಬೇರೆ ಸ್ಟ್ಯಾಂಡ್ ಹೇಳಕ್ಕಾಗ್ತದ? ನಾನೇನೋ ಒಂದು ಲೈನ್ ಹೇಳಿದ್ನಲ್ಲ, ಆ ಲೈನ್ ಬಹಳ.
ಹ್ಮ್.
ಅಲ್ಲ ಸರ್, ದಲಿತ ದಲಿತ ನಾಯಕ ಅನ್ನೋ ಕಾರಣಕ್ಕಾಗಿ ಆಗಿದೆ.
ಇಡೀ ದೇಶದಲ್ಲೇ ಹೋರಾಟ ಮಾಡ್ತೀವಿ ಸೋನಿಯಾ ಗಾಂಧಿ ಕೇಸಿಂದ.
ಸರ್, ಒಂದು ವಿಜುವಲ್ ತಗೊಂಡ್ರು ಯಾರು ಮೊಬೈಲ್ ವಿಜುವಲ್ ತಗೊಂಡ್ರು.
ಸೋನಿಯಾ ಗಾಂಧಿ ಏನೋ ಸ್ವಂತ ಕೇಸಿನ ಮಾಡ್ತೀವಿ, ಸ್ವಂತ ಆಸ್ತಿ ಮೇಲೆ ಮಾಡ್ತೀವಿ. ಎಲ್ಲ ಹೋರಾಟ ಖಂಡಿತ ನಾವು ಮಾಡ್ತೀವಿ. ನಮ್ಗೆ ನ್ಯಾಯಾಲಯದ ಬಗ್ಗೆ ನಂಬಿಕೆ ಇದೆ. ನ್ಯಾಯಾಲಯ ನಮ್ಗೆಲ್ಲ ನ್ಯಾಯ ಕೊಡ್ತದೆ.
ಸರ್, ಗೋಲ್ಡ್ ಕೇಸ್ ಸಂಬಂಧಪಟ್ಟಂತೆ ಸರ್ ಲಿಂಕ್ ಮಾಡ್ತಾ ಇದಾರೆ ಅಂತ.
ನೋಡಪ್ಪ, ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಸ್ ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಬೇಕಾದ ಚಾರಿಟಿ ಕೇಸ್ಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಬೇಕಾದ ಚಾರಿಟಿಗಳನ್ನ ನಾವು ಕೊಡ್ತಾ ಇರ್ತೀವಿ. ಯಾವುದೇ ಚಾರಿಟಿ ಏನಾದ್ರು ಸಣ್ಣ ಪುಟ್ಟ ಚಾರಿಟಿ ಆಗಿರ್ಬೋದು, ಸ್ಕೂಲ್ ಫೀಸು, ಹಾಸ್ಪಿಟಲ್ ಬಿಲ್ಗಳು ಎಲ್ಲ ಸಹಾಯ ಮಾಡಿರ್ಬೋದು. ಮಿಕ್ಕಿದ ವಿಚಾರ ನೋಡೋಣ, ಏನೇನ್ ಮಾಡ್ತಾರೆ ಅಂತೇಳಿ ನೋಡೋಣ.
ಅಲ್ಲ, ರಾಜಕೀಯ ಪ್ರೇರಿತ ದಾಳಿಗಳು ಅಂತ ರಣದೀಪ್ ಸುರ್ಜೇವಾಲಾ ಸಾಹೇಬ್ರು ಹೇಳ್ಯಾರ.
I stand by whatever my chief ಅಷ್ಟೇ. ನಾನು ಬೇರೆ ಸ್ಟ್ಯಾಂಡ್ ಹೇಳಕ್ಕಾಗ್ತದ? ನಾನೇನೋ ಒಂದು ಲೈನ್ ಹೇಳಿದ್ನಲ್ಲ, ಆ ಲೈನ್ ಬಹಳ.
ಹ್ಮ್.
ಅಲ್ಲ ಸರ್, ದಲಿತ ದಲಿತ ನಾಯಕ ಅನ್ನೋ ಕಾರಣಕ್ಕಾಗಿ ಆಗಿದೆ.
ಇಡೀ ದೇಶದಲ್ಲೇ ಹೋರಾಟ ಮಾಡ್ತೀವಿ ಸೋನಿಯಾ ಗಾಂಧಿ ಕೇಸಿಂದ.
ಸರ್, ಒಂದು ವಿಜುವಲ್ ತಗೊಂಡ್ರು ಯಾರು ಮೊಬೈಲ್ ವಿಜುವಲ್ ತಗೊಂಡ್ರು.
ಸೋನಿಯಾ ಗಾಂಧಿ ಏನೋ ಸ್ವಂತ ಕೇಸಿನ ಮಾಡ್ತೀವಿ, ಸ್ವಂತ ಆಸ್ತಿ ಮೇಲೆ ಮಾಡ್ತೀವಿ. ಎಲ್ಲ ಹೋರಾಟ ಖಂಡಿತ ನಾವು ಮಾಡ್ತೀವಿ. ನಮ್ಗೆ ನ್ಯಾಯಾಲಯದ ಬಗ್ಗೆ ನಂಬಿಕೆ ಇದೆ. ನ್ಯಾಯಾಲಯ ನಮ್ಗೆಲ್ಲ ನ್ಯಾಯ ಕೊಡ್ತದೆ.
ಸರ್, ಗೋಲ್ಡ್ ಕೇಸ್ ಸಂಬಂಧಪಟ್ಟಂತೆ ಸರ್ ಲಿಂಕ್ ಮಾಡ್ತಾ ಇದಾರೆ ಅಂತ.